ಹಾಯ್ ಸ್ನೇಹಿತರೆ, ಕೆ ಪಿ ಎಸ್ ಸಿಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಟೋಟಲ್ ಎಪ್ಪತ್ತಾರು ಪೋಸ್ಟ್ ಇದ್ದವು. ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾನೆ ಸ್ನೇಹಿತರೆ. ಆರು ಮೂವತ್ತು ಲಾಸ್ಟ್ ಡೇಟ್ ಇದೆ. ಸೊ ಅದು ಅಪ್ಲಿಕೇಶನ್ ಯಾವ ಥರ ಹಾಕಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಗೂಗಲಲ್ಲಿ K P S C search ಮಾಡಿದಾಗ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಇದೆಯಲ್ಲ ಫಸ್ಟ್ ಪೇಜ್, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಅಫಿಷಿಯಲ್ ಪೇಜನ್ನು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಸ್ನೇಹಿತರೆ, ಇಲ್ಲಿ apply online for various notification ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇದು ಒಂದು ಪೋಸ್ಟಿನ ಲಿಸ್ಟನ್ನು ತೋರಿಸ್ತದೆ. Interested candidate apply this post. So ಇಲ್ಲಿ ನೋಡಿ, motor vehicle inspector R P C seventy post ಅಂತಿದ್ದಾವೆ department of ಟ್ರಾನ್ಸ್ಪೋರ್ಟ್ದಾಗೆ. ಮತ್ತು motor vehicle inspector H K ಆರು ಪೋಸ್ಟ್ ಇದ್ದಾವೆ. ಈ ಪೋಸ್ಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೋದು. ಲಾಗಿನ್ ಮಾಡಬೇಕಾದ್ರೆ ನಿಮ್ಮದು old user I D password ಇತ್ತಂದ್ರೆ ಯೂಸರ್ I D password ಹಾಕ್ಬೋದು, ಇಲ್ಲ ನ್ಯೂ ಇದ್ದಿತ್ತಂದ್ರೆ ನ್ಯೂ ಮಾಡಬೇಕು. ಸೊ ನ್ಯೂ ಮಾಡ್ಬೇಕಂದ್ರೆ ನೋಡಿ ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಹೇಳಬೇಕು. ನ್ಯೂ ರಿಜಿಸ್ಟರ್ ಅಂದಾಗ ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು ಮತ್ತು ವೆರಿಫೈ ಆಗಬೇಕು. ಇಲ್ಲಿ ಇಮೇಲ್ I D ಹಾಕಬೇಕು, ವೆರಿಫೈ ಅಂತ ಹೇಳಬೇಕು ಸ್ನೇಹಿತರೆ. ಮೊಬೈಲ್ ನಂಬರ್ಗೆ ಒಂದೇ ಒ ಟಿ ಪಿ ಬರುತ್ತೆ, ಇಮೇಲ್ I ಡಿಗೆ ಬರೋಲ್ಲ. ಇಲ್ಲಿ ನೀವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಸಬ್ಮಿಟ್ ಅಂತ ಹೇಳಬೇಕು. ಸಬ್ಮಿಟ್ ಅಂದಾಗ ಒಂದು ನಿಮ್ಮ ಮೊಬೈಲ್ಗೊಂದು ಎನ್ರೋಲ್ಮೆಂಟ್ ನಂಬರ್ ಬರುತ್ತೆ. ಆ ಎನ್ರೋಲ್ಮೆಂಟ್ ನಂಬರ್ನಿಂದ ನೀವು ಲಾಗಿನ್ ಮಾಡ್ಕೋಬೋದು ಅಥವಾ ನಿಮ್ಮ ಮೊಬೈಲ್ ನಂಬರ್ ಸಂಖ್ಯೆನಿಂದ ಲಾಗಿನ್ ಮಾಡ್ಕೋಬೋದು. ಪಾಸ್ವರ್ಡ್ ಹ್ಯಾಸ್ it ಇಟ್ಟು ಇದು ಪ್ರೊಫೈಲ್ ಆದ ನಂತರ ಪ್ರೊಫೈಲ್ ಯಾವ ಥರ ಕ್ರಿಯೇಟ್ ಮಾಡಬೇಕಂತ ನಂದು ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿನಿ. ಅದೇ ಥರ PROFILE CREATE ಮಾಡ್ಕೊಂಡು ಇದು ಅಪ್ಲಿಕೇಶನ್ನು ಹಾಕ್ಬೋದು. ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾನೆ, ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಡೇಟ್ ಇದೆ ಸ್ನೇಹಿತರೆ. ಇದಕ್ಕೆ ಕ್ವಾಲಿಫಿಕೇಷನ್ ನೋಡಿ ಸ್ನೇಹಿತರೆ, ನೋಡಿ ಕರ್ನಾಟಕ ಲೋಕಸೇವಾ ಆಯೋಗದಂತೆ ಅಫಿಷಿಯಲ್ ನೋಟಿಫಿಕೇಷನ್ ಇದೆ. ಡೇಟ್ ಎಕ್ಸ್ಟೆಂಡ್ ಮಾಡಿದ್ದು. ಸಾರಿಗೆ ಇಲಾಖೆಯಲ್ಲಿ ಎಪ್ಪತ್ತು ಪೋಸ್ಟ್ಗಳು ಇದ್ದಾವೆ ಸ್ನೇಹಿತರೆ. ಇದು ಹಳೆ ನೋಟಿಫಿಕೇಷನ್ ಇದೆ. ಇದರ ಕ್ವಾಲಿಫಿಕೇಷನ್ ನೋಡಿ ನೋಡಿ ಹುದ್ದೆಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ must have passed S L C examination or passed equivalent qualification. S L C ಆರಿ ಅಥವಾ ಈಕ್ವಲೆಂಟ್ ಪಾಸ್ ಆಗಬೇಕು. ಅದರ ಜೊತೆಯಲ್ಲಿ must pass diploma in automobile engineering of the three year duration, ಅದು ಒಂದು ಕೋರ್ಸ್, ಅಥವಾ diploma in mechanical engineering of three year duration awarded by the institute recognised by the central government or state government. ಇವು ಎರಡು ಕ್ವಾಲಿಫಿಕೇಷನ್ದಾಗ ಪಾಸ್ ಆದಿರಂದ್ರೆ ಈ ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟರ್ ಪೋಸ್ಟ್ ಹಾಕಕ್ಕೆ ಬರುತ್ತೆ. ಸೊ ಇವು ಎರಡೂ ಇದ್ದಿಲ್ಲ ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಆ degree automobile engineering from the university established by law or degree in mechanical engineering from university established by law ಅಥವಾ B tech automobile engineering or B tech mechanical engineering.
With holding a driving licence authorised to drive motorcycle with the gear with light motor vehicle. So ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಡ್ರೈವಿಂಗ್ ಲೈಸೆನ್ಸ್ ಕಂಪಲ್ಸರಿ ಇರಬೇಕು. ನೋಡಿ, ಫಾರ್ ಮೆನ್ ಹೈಟ್ ನೋಡಿ ಒನ್ ಸಿಕ್ಸ್ಟಿ ಏಯ್ಟ್ ಇರಬೇಕು ಮತ್ತು chest girth eighty six centimetre when full ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಈ ಪೋಸ್ಟ್ ಹಾಕಬೇಕಾದ್ರೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಸೊ ಯಾವ ಥರ PROFILE CREATE ಮಾಡಬೇಕಂತ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಇದೆ. ಸೊ ಅದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. PROFILE CREATE ಮಾಡಿ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೋದು. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.